Survey number 53/1, 53/2, 54/5, 54/6ರಲ್ಲಿ ತಪಾಸಿ developers ಅಂತ ಮೆಲ್ರೋಸ್ ಪ್ರಾಜೆಕ್ಟು ಶುರು ಮಾಡಿದ್ದಾರೆ. ಅದು 2019ರಲ್ಲಿನೇ ಕೇಸ್ ಇದೆ, ಸಿವಿಲ್ ಕೇಸ್ ನಡೀತಾ ಇದೆ ನ್ಯಾಯಾಲಯದಲ್ಲಿ. ನಾವೆಲ್ಲ ಜನಗೆ ಕಾಷನ್ ಮಾಡಿದ್ದೀವಿ, ಏನು ಇಲ್ಲಿ ಪರ್ಚೇಸ್ ಮಾಡಬೇಡಿ, ಯಾಕೆಂದರೆ ಕೇಸ್ ನಡೆಯುವಾಗ ಪರ್ಚೇಸ್ ಮಾಡಿದ್ರೆ ಕಸ್ಟಮರ್ಸ್ಗೆ ಲಾಸ್ ಆಗುತ್ತೆ. OS number ಇರೋದು, FIR case ಇರೋದು, ಅವರೆಲ್ಲ ಜನಗೆ ತೋರಿಸಿಲ್ಲ ಅವರು. ಆವಾಗೂ ಇಲೀಗಲ್ ಸೇಲ್ಸ್ ಮಾಡಿಬಿ ಲಗ್ಭಗ್ 30ರಿಂದ 50 ಜನಕ್ಕೆ ಸೇಲ್ ಮಾಡಿಬಿಟ್ಟಿದ್ದಾರೆ.
Bengaluru ದೇಶದಲ್ಲಿಯೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತಹ ನಗರ. ಈ ಒಂದು ನಗರ IT BT city ಅಷ್ಟೇ ಅಲ್ಲ, ಇದೊಂದು ಕಾಸ್ಮೋಪಾಲಿಟನ್ ಸಿಟಿ. ಹಾಗೂ ಇಲ್ಲಿನ ಭೂಮಿಗೆ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ. ನಿಮ್ಮ ಬ್ಲೂಮ್ ಟಿವಿಯು ಪದೇ ಪದೇ ಈ ಭೂ ವಿವಾದಗಳಿಗೆ ಸಂಬಂಧಿಸಿದ ಒಂದಲ್ಲ ಒಂದು ರೀತಿಯಾದಂತಹ ಸುದ್ದಿಗಳನ್ನ ಪ್ರತಿನಿತ್ಯವೂ ಕೂಡ ಬಿತ್ತರಿಸುತ್ತಲೇ ಇರ್ತದೆ. ನಿನ್ನೆ ಅಷ್ಟೇ ಒಂದು ಕಬ್ಜಾ ಗ್ಯಾಂಗ್ ಬಗ್ಗೆ ನಾವು ಸುದ್ದಿಯನ್ನ ಬಿತ್ತರಿಸಿದ್ವಿ. 6 ತಿಂಗಳ ಹಿಂದೆ ಅಂತಹದ್ದೇ ಒಂದು ಸ್ಟೋರಿ, ತನ್ನ ಸಂಬಂಧಿಕರನ್ನ ನಂಬಿ ಭೂಮಿಯನ್ನ ನೋಡ್ಕೊಳ್ಳಿ ಅಂತೇಳಿ ಬಿಟ್ಟೋಗಿ ವಿದೇಶಕ್ಕೆ ಹೋಗಿದ್ದರು. ಬರೋ ಅಷ್ಟರಲ್ಲಿ ಅವರಿಗೆ ಉಂಡೆನಾಮ ಹಾಕಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡಂತ ಕಾಡುಗೋಡಿ ನಿವಾಸಿಯೋರ್ವ ತನ್ನ ದಣಿಗಳಿಗೆನೆ ಮೋಸ ಮಾಡಿ 8 ಎಕರೆ ಜಮೀನನ್ನ ಕಬಳಿಸಿ ಅಲ್ಲಿ ಡೆವಲಪರ್ ಓರ್ವನಿಗೆ ನೀಡಿದ್ದ. ಅದರ ಬಗ್ಗೆ ಅಸಲಿ ಜಮೀನಿನ ಮಾಲೀಕರ ಮಕ್ಕಳು ನ್ಯಾಯಾಲಯದ ಮೊರೆ ಹೋಗಿದ್ರು. ಆಗ ಯಾರು ಕೂಡ ಅವರ ಮಾತನ್ನ ಕೇಳಿಸ್ಕೊಳ್ಳಿಲ್ಲ. ಅವರು ಆ ಸಂದರ್ಭದಲ್ಲಿ ಇವರೇನೋ ಅರೆ ಹುಚ್ಚು ತರ ಮಾತನಾಡ್ತಿದ್ದಾರೆ ಅನ್ಕೊಂಡವರೇ ಜಾಸ್ತಿ. ಈಗ ನಿಂಬೆಕಾಯಿಪುರದಲ್ಲಿರ್ತಕ್ಕಂತಹ ಸರ್ವೆ ನಂಬರ್ 35, 53/1, 53/2, 56/2 ಮತ್ತು 4ರಲ್ಲಿ ಸುಮಾರು 8 ಎಕರೆ ಭೂಮಿಗೆ ಸಂಬಂಧಿಸಿ ಇವರುಗಳು BDA approval ಮಾಡಿಸ್ಕೊಂಡು ಮೆಲ್ರೋಸ್ ಎನ್ನುವಂತಹ ಪ್ರಾಜೆಕ್ಟ್ ಅನ್ನ ಮಾಡ್ತಿದ್ರು. ಈಗ ಈ ಒಂದು ಭೂಮಿಯ ಅಸಲಿ ಮಾಲೀಕರ ಮಗನಾದಂತ ಇಲಿಯಾಸ್ ಅಹಮದ್ BDA ಇಂದ RTI ಅಡಿ ದಾಖಲಾತಿಗಳನ್ನ ಪಡ್ಕೊಂಡಿದ್ದಾರೆ. ಇವರು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಅಪ್ರೂವಲ್ ಪಡ್ಕೊಂಡಿದ್ದಾರೆ. ತಾತ್ಕಾಲಿಕವಾಗಿ ತಡೆ ನೀಡಬೇಕು ಅಂತೇಳಿ ಕೂಡ ಆದೇಶವನ್ನ BDAನವರು ಹೊರಡಿಸಿದ್ದಾರೆ. ಅದರ ಬಗ್ಗೆ ಇಲಿಯಾಸ್ ಅಹಮದ್ ಈ ಒಂದು ನಿಂಬೆಕಾಯಿಪುರದಲ್ಲಿನ ಮೆಲ್ರೋಸ್ ಅವರ ಪ್ರಾಜೆಕ್ಟ್ ಅಲ್ಲಿ ಯಾರೂ ಕೂಡ ಸೈಟ್ ಅಥವಾ ಫ್ಲಾಟ್ ಅನ್ನ ಖರೀದಿಸಬಾರದು ಅಂತೇಳಿ ಮನವಿ ಮಾಡಿದ್ದಾರೆ. ಹಳೆಯ ದೃಶ್ಯಾವಳಿಗಳನ್ನು ಮತ್ತು ಈಗ ಅಭಿವೃದ್ಧಿಯಾಗಿರ್ತಕ್ಕಂಥ ದೃಶ್ಯಗಳ ಅದೆಲ್ಲವನ್ನ ನೋಡ್ತಾ ಇಲಿಯಾಸ್ ಅಹಮದ್ ರವರು ಆಗ ಒಂದು 6 ತಿಂಗಳಿಂದ ಏನ್ ಮಾತನಾಡಿದ್ರು ಅದನ್ನು ಕೂಡ ಮೆಲುಕಾಕ್ತಾ ಇವಾಗ ಏನ್ ಹೇಳ್ತಿದ್ದಾರೆ, ಈಗ BDA ನೀಡಿರ್ತಕ್ಕಂತಹ ಆ ಒಂದು ರಿಪೋರ್ಟ್ ನಲ್ಲಿ ಏನಿದೆ ಅನ್ನೋದನ್ನ ನೋಡೋಣ ಬನ್ನಿ.
ಈ ಜಮೀನು 35 ಸರ್ವೆ ನಂಬರು ನಿಂಬೆಕಾಯಿಪುರ ಅಲ್ಲಿ ಇರೋದು. ಲಗ್ಭಗ್ 1970ಯಿಂದ ನಮ್ಮ ಹತ್ರ ನಮ್ಮ ತಾಯಿ ಹೆಸರಿಗೆ ಇದೆ ಅದು. ಫೈರೋಜ್ ಖಾನ್ ಅಂತ ವ್ಯಕ್ತಿ ನಮಗೆ ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ದ ಅವನು. ಅವ್ರು ಫಾರಿನಲ್ಲಿ ಇರುವಾಗ ನಮ್ಮ ತಾಯಿ ತಂದೆಯವರು ಡೂಪ್ಲಿಕೇಟ್ GPS ಸೃಷ್ಟಿ ಮಾಡಿ ನಾವು ಕೋರ್ಟ್ ಕೇಸು ತೋರಿಸಿದ್ದೀವಿ. OS board ಹಾಕಿದ್ರೆ ಕಿತ್ತಾಕ್ತಾರೆ. ಆಮೇಲೆ FIR ನಾವು ತೋರಿಸಿದ್ರೆ ನಮ್ಗೆ ಏನು ಪೊಲೀಸ್ ಹೆಲ್ಪ್ ಮಾಡ್ತಾಯಿಲ್ಲ.
ಹೌದು, ಬೆಂಗಳೂರಿನಲ್ಲಿ ಪ್ರತಿನಿತ್ಯವೂ ಕೂಡ ನೂರಾರು ಭೂ ವಿವಾದಗಳು ನಡೀತಲೇ ಇರ್ತವೆ. ಕಬ್ಜಾ ಗ್ಯಾಂಗ್ಗಳಂತೆ, ಹಾಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಳ್ಳುವಂಥದ್ದು, ಸಂಬಂಧಿಕರಿಗೆ ಮೋಸ ಮಾಡುವಂಥದ್ದು, ಅಣ್ತಮ್ಮಂದರಿಗೆ ಮೋಸ ಮಾಡುವಂಥದ್ದು, ಈ ರೀತಿಯಾದಂತಹ ವಿವಾದಗಳು ನಡೀತಲೇ ಇರ್ತವೆ. ಈಗ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ನಿಂಬೆಕಾಯಿಪುರದಲ್ಲಿನ ಇಲ್ಲಿ ಆನ್ಸಿಸ್ಟರ್ ಪ್ರಾಪರ್ಟಿ ಜಮೀನಾ ಭಾನು ಎನ್ನುವರಿಗೆ ಅವರ ತಂದೆಯಿಂದ ಈ ಒಂದು ಜಮೀನು ಬಂದಿತ್ತು. ಇವರ ಪತಿ ಇಜಾಜ್ ಅಹಮದ್ ಮತ್ತು ಜಮೀನಾ ಭಾನು ಇವರು 1970ರಲ್ಲಿ ಈ ಜಮೀನು ಬಂದಿತ್ತು. ಅನಂತರ ಇವರು ವಿದೇಶದಲ್ಲಿ ಹೋಗಿ ಒಂದಷ್ಟು ವರ್ಷಗಳ ಕಾಲ ಅಲ್ಲಿ ಬದುಕು ನಡೆಸಿಕೊಂಡು ವಾಪಸ್ 1990ಕ್ಕೆ ಬೆಂಗಳೂರಿಗೆ ವಾಪಸ್ ಆಗಿದ್ರು. ಅಷ್ಟರಲ್ಲಾಗ್ಲೇ ನಕಲಿ ದಾಖಲೆಗಳನ್ನ ಯಾರು ಈ ಇಜಾಜ್ ಅಹಮದ್ ಮತ್ತು ಜಮೀನಾ ಬಾನು ಅವರ ದೂರದ ಸಂಬಂಧಿಕರಾದಂತ ಇಸ್ಮಾಯಿ ಖಾನ್ ಮತ್ತು ರಹಿಮಾ ಬೇಗಂ ಅನ್ನುವಂಥವರನ್ನ ಇಲ್ಲಿ ಕಾವಲಿಗೆ ಇಟ್ಟೋಗಿದ್ದಂಥವರೇ ಡೂಪ್ಲಿಕೇಟ್ JPA ಮಾಡಿಕೊಂಡು ಖಾತೆ ಮಾಡಿಸ್ಕೊಂಡು ಬಿಟ್ಟಿರ್ತಾರೆ. ಮತ್ತು ಇವರು ಬೇರೆಯವರಿಗೆ ಮಾರಾಟವನ್ನು ಕೂಡ ಮಾಡಿ ಈಗ ಮೆಲ್ರೋಸ್ ಎನ್ನುವಂತಹ ಪ್ರಾಜೆಕ್ಟ್ ನಡೀತಿದೆ. ಇದಕ್ಕೆ ಇವರು ಅಬ್ಜೆಕ್ಷನ್ ಸೂಟ್ ಅನ್ನ ಜಮೀನಾ ಬಾಯಿ ಅವರ ಮಗನಾದಂತ Iliyaz Ahmed OS number 1739/2023 ತಂದು ಆ ಒಂದು ಗೋಡೆಗಳ ಮೇಲೆ ಬರೆದಿದ್ರು. ಆಗ ಇಲಿಯಾಸ್ ಅಹಮದ್ಗೆ ಈ ನಕಲಿ ಮಾಲೀಕರುಗಳು ಅವಾಜ್ ಹಾಕಿದ್ರು ಮತ್ತು ಇವರನ್ನ ಅರೆ ಹುಚ್ಚರಂತೆ ನೋಡಿದ್ರು. ಆಗೇನ್ ಮಾತನಾಡಿದ್ರು ಮತ್ತೆ ಈಗ ಅದಕ್ಕೆ ಸಂಬಂಧಿಸಿದಂತೆ ಇಲಿಯಾಸ್ ಅಹಮದ್ ರವರು ಸ್ಪಷ್ಟೀಕರಣವನ್ನ ನೀಡಿ ಯಾವುದೇ ಕಾರಣಕ್ಕೂ ಇಲ್ಲಿನ ಮೆಲ್ರೋಸ್ ಬಿಲ್ಡರ್ಸ್ ಅವರ ಪ್ರಾಜೆಕ್ಟ್ ನಲ್ಲಿ ಯಾರು ಸೈಟ್ ಅಥವಾ ಫ್ಲಾಟ್ ಅನ್ನ ಖರೀದಿಸಬೇಡಿ ಅಂತೇಳಿ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದು ಹೀಗೆ.
ನಾವು ನಿಂಬೆಕಾಯಿ ಪುರ ಊರಲ್ಲಿ ವಾಸವಾಗ್ತಾ ಇರೋದು. ಸರ್ವೆ ನಂಬರ್ 53/1, 53/2, 54/5, 54/6ರಲ್ಲಿ ತಪಾಸಿ ಡೆವಲಪರ್ಸ್ ಅಂತ ಮೆಲ್ರೋಸ್ ಪ್ರಾಜೆಕ್ಟು ಶುರು ಮಾಡಿದ್ದಾರೆ. ಅದು 2019ರಲ್ಲಿನೇ ಕೇಸ್ ಇದೆ, ಸಿವಿಲ್ ಕೇಸ್ ನಡೀತಾ ಇದೆ ನ್ಯಾಯಾಲಯದಲ್ಲಿ. ಆವಾಗ ನಾವು ಏನು ಮಾಡಿದ್ದಾರೆ, ಕೋರ್ಟಲ್ಲಿ ಸ್ಟೇ ಆರ್ಡ್ರ್ ಇದೆ ಅಂತ ನಾವು ಮೀಡಿಯಾಗೆ ಆಮೇಲೆ ಜನಗೆಲ್ಲ ತಿಳಿಸಿದ್ದೀವಿ. ಪೊಲೀಸ್ ಸ್ಟೇಷನ್ರಲ್ಲಿ FIR ಮಾಡಿದ್ದೀರಿ. ಸೊ 4 ವರ್ಷದಿಂದ ಕೇಸ್ ನಡೀತಾ ಇರುವಾಗ ನಾವೆಲ್ಲ ಜನಗೆ ಕಾಷನ್ ಮಾಡಿದ್ದೀವಿ, ಏನು ಇಲ್ಲಿ ಪರ್ಚೇಸ್ ಮಾಡಬೇಡಿ, ಯಾಕೆಂದರೆ ಕೇಸ್ ನಡೆಯುವಾಗ ಪರ್ಚೇಸ್ ಮಾಡಿದ್ರೆ ಕಸ್ಟಮರ್ಸ್ಗೆ ಲಾಸ್ ಆಗುತ್ತೆ ಅಂತ ನಾವು ಟಿವಿಯಲ್ಲಿ ಮೀಡಿಯಾದಲ್ಲಿ ಎಲ್ಲ ಎಕ್ಸ್ಪೋಜರ್ ಮಾಡಿದ್ರಿ. ಆವಾಗೂ ಏನು ಮಾಡಿದ್ದಾರೆ ಡೆವಲಪರು, ಮಚ್ಚುಮರಿ ಮಾಡಿಬಿಟ್ಟು ಜನಗೆ ರಿಯಲ್ ಫ್ಯಾಕ್ಟ್ಸು ಅವ್ರಿಗೆ ಹೇಳಿಲ್ಲ. OS number ಇರೋದು, FIR case ಇರೋದು ಅವರೆಲ್ಲ ಜನಗೆ ತೋರಿಸಿಲ್ಲ ಅವರು. ಆವಾಗೂ ಇಲ್ಲಿಗಲ್ ಸೇಲ್ಸ್ ಮಾಡಿಬಿಟ್ಟು ಲಗ್ಭಗ್ 30ರಿಂದ 50 ಜನಕ್ಕೆ ಸೇಲ್ ಮಾಡಿಬಿಟ್ಟಿದ್ದಾರೆ. ಈ ಮ್ಯಾಟ್ರನ್ನ ಹೋಗ್ಬಿಟ್ಟು BDA approved ಅಂತ ತೋರಿದ್ದಾರೆ ಇದು ಕನ್ವರ್ಷನ್ನು. ಆಮೇಲೆ BDA approved ಹೆಂಗಾಗಿದೆ ಅಂತ ನಾವು ಚೆಕ್ ಮಾಡೋಕ್ಕೆ BDA ಅಲ್ಲಿ ಹೋಗ್ಬಿಟ್ಟು ರಿಕ್ವಸಿಷನ್ ಕೊಟ್ಟ ಮೇಲೆ BDA ಅವರು ಇನ್ಕ್ವೈರಿ ಮಾಡಿಬಿಟ್ಟು ಅವ್ರು ಹೇಳಿದ್ದಾರೆ BDA approval ತಗೊಳ್ಳಿರೋದು ತಪ್ಪದು, ಯಾಕೆಂದರೆ ಇಲ್ಲಿಗಲ್ ಡಾಕ್ಯುಮೆಂಟ್ಸ್ ಕೊಟ್ಟು ಮಾಡಿದ್ದಾರೆ ಅಂತ. ಇದು ಅವರು BDAಯಿಂದ ನೋಟಿಸ್ ಕೊಟ್ಟಿದ್ದಾರೆ ವಿನೋದ್ ರೆಡ್ಡಿ ಮೆಲ್ರೋಸ್ ಪ್ರಾಜೆಕ್ಟ್ ಅವರಿಗೆ.
ಯಾರಿಗೆ? ವಿನೋದ್.
ಸೊ ಇದು ಇಲ್ಲಿಗಲ್ ಆಗಿರೋದ್ರಿಂದ BDA notice ಮಾಡಿದ್ದಾರೆ ಅವರಿಗೆ, ಪರ್ಚೇಸ್ ಮಾಡಬಾರ್ದು ನೀವು, ಅದರಲ್ಲಿ ಸ್ಟೇ ತೀರ್ಮಾನ ಆಗುವಾಗ ಅಂತ. ಸೊ ಈ ಥರ ಇದು ಇಲ್ಲಿಗಲ್ ಆಗಿ ಜನಕ್ಕೆ ಮಾಡ್ತಾಯಿದ್ದಾರೆ. ನಾನು caution notice, people should not buy ಅಂತ ಹೇಳ್ತಿರೋದು. BDA ಇರುವಾಗ, ಸಿವಿಲ್ ಕೋರ್ಟಲ್ಲಿ ನ್ಯಾಯವ್ರಿಗೆ ಇರುವಾಗ ಯಾರು ಪರ್ಚೇಸ್ ಮಾಡಬೇಡಿ, ಯಾಕಂದರೆ ಎಲ್ಲರಿಗೆ ಹಾರ್ಡ್ ಅರ್ನ್ ಮನಿ ಲಾಸ್ ಆಗುತ್ತೆ. ಸ್ವಲ್ಪ ಇದು ಕಾಷನ್ ಆಗಿರಬೇಕಂತ ನಮ್ಮ ರಿಕ್ವೆಸ್ಟ್.
ಈ ಒಂದು ರಿಪೋರ್ಟ್ನಲ್ಲಿ ಇಲ್ಲಿ ಎಲ್ಲವೂ ಕೂಡ ಫ್ಯಾಬ್ರಿಕೇಟ್ ಆಗಿದೆ, ನಕಲಿ ದಾಖಲೆಗಳನ್ನ ನೀಡಿದ್ದಾರೆ ಅಂತೇಳಿ BDA ಒಂದು ವರದಿಯನ್ನ ಕೊಟ್ಟಿದೆ ಅಂತೇಳಿ ಇಲಿಯಾಸ್ ಅಹಮದ್ ರವರು ತೋರಿಸಿದ್ದು ಹೀಗೆ.
2019ರಿಂದ ಕೋರ್ಟಲ್ಲಿ ಕೇಸ್ ಇದೆ. ಆವಾಗೂ ಕೇಸ್ ಇರುವಾಗ ಡೆವಲಪರ್ ಏನು ಮಾಡಿದ್ದಾರೆ, ಪಬ್ಲಿಕ್ಗೆ ಕೇಸ್ ಇರೋದು ಯಾರಿಗೂ ಹೇಳಿಲ್ಲ, ಅವರು ಇಲ್ಲಿಗಲಿಗೆ ಸೇಲ್ ಮಾಡಿದ್ದಾರೆ.
ರಹೀಂ ಬೇಗಂ ಅವರ ಅಧಿಕೃತ GPS.
ಆಮೇಲೆ ಇದು BDA approval ಅಂತ ಡೆವಲಪರ್ ತೊಗೊಳಿದ್ದಾರೆ sir. BDA approval fake documents ಮೇಲೆ ಹೆಂಗೆ ತೊಗೊಳಿದ್ದಾರೆ ಅಂತ ನಾವು BDಗೆ ಚೆಕ್ ಮಾಡೋಕ್ಕೆ ಹೋಗಿದ್ರೆ BDA investigation ಮಾಡಿಬಿಟ್ಟು ರಿಪೋರ್ಟ್ ಕೊಟ್ಟಿದೆ ನಮಗೆ, ಈ ಲೇಔಟ್ ಬಂದುಬಿಟ್ಟು ಇಲ್ಲಿಗಲ್ ಇದೆ ಅಂತ. ಇದು ಇನ್ಕ್ವೈರಿಗೆ ಪೆಂಡಿಂಗ್ ಇದೆ. ಈ BDA illegal pending ಇರುವಾಗನೂ ತುಂಬ ಜನಕ್ಕೆ ಸೇಲ್ ಮಾಡಿದ್ದಾರೆ ಅವರು. ಈ ಥರ ತುಂಬ ಡೆವಲಪರು ಇಲ್ಲಿಗಲ್ ಆಗಿ ದುಡ್ಡು ಮಾಡ್ತಾರೆ ಸರ್. ಇದು ಲ್ಯಾಂಡ್ ಮಾಫಿಯಾ ಥರ ಮಾಡ್ತಾಯಿದ್ದಾರೆ. ಆ್ಯಸ್ ಎ ಓನರು ನಮ್ಮ ಕರ್ತವ್ಯ ಎಲ್ಲ ಜನಕ್ಕೆ ತೊಗೊಳ್ಬೇಡಿ ಎಚ್ಚರಿಕೆಯಿಂದ. ನಿಮ್ಮ ಲೀಗಲ್ ಆಗುವಾಗ ಆಮೇಲೆ ಕ್ಲಿಯರ್ ಆದಮೇಲೆ ನೀವು ತೊಗೊಳ್ಬೇಕು ಮೆಲ್ರೋಸ್ ಬಿಟ್ಟು. ಅದಕ್ಕೆ ನಾವು ಕಾಷನ್ ನೋಟಿಸ್ ಥರ ಇದು ಮೀಡಿಯಾಗೆ ಎಲ್ಲರಿಗೆ ಪಬ್ಲಿಕ್ಗೆ ಅನುಕೂಲ ಆಗಬೇಕಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ ಸರ್.
ಓನರ್ ಯಾವ್ದು ನಿಮ್ಮ ಮಾತಾಡ್ತಾರೆ?
ಅದೆಲ್ಲ ಬೇರೆ.
ಬೆಂಗಳೂರಿನಲ್ಲಿ ನೀವು ಯಾವುದೇ ನಿವೇಶನ ಖರೀದಿ ಮಾಡಿ, ಫ್ಲಾಟ್ ಖರೀದಿ ಮಾಡಿ ಒಂದಷ್ಟು ಎಚ್ಚರವನ್ನು ವಹಿಸಿ ಕಂದಾಯ ಇಲಾಖೆಯ ದಾಖಲೆಗಳನ್ನ ಪದೇ ಪದೇ ಪರೀಕ್ಷೆ ಮಾಡ್ಕೊಳ್ಳಿ. ಹಾಗೆಯೇ ಲೀಗಲ್ ಎಕ್ಸ್ಪರ್ಟ್ಸ್ ಹತ್ರ ಅದನ್ನ ಚೆಕ್ ಮಾಡಿಸಿ ನಂತರವೇ ನೀವು ನಿಮ್ಮ ಕಷ್ಟಪಟ್ಟ ದುಡ್ಡನ್ನ ಖರೀದಿಗೆ ವಿನಿಯೋಗಿಸಿ. ಅಲ್ಲಿವರೆಗೂ ಕೂಡ ನೀವು ಯಾವುದೇ ಆತ್ರ ಪಟ್ಟು ಕಡಿಮೆ ಬೆಲೆಗೆ ಜಮೀನ್ ಸಿಕ್ತು ಅಥವಾ ಫ್ಲಾಟ್ ಅಥವಾ ಸೈಟ್ ಸಿಕ್ತು ಅಂತೇಳಿ ಖರೀದಿಸಬೇಡಿ. ಒಂದಷ್ಟು ಎಚ್ಚರ ವಹಿಸಿ ನೀವು ದುಡಿದಂತ, ಕಷ್ಟಪಟ್ಟು ದುಡಿದಂತ ಹಣವನ್ನ ವಿನಿಯೋಗಿಸಿ ಎಂಬುದೇ ಬ್ಲೂಮ್ ಟಿವಿಯ ಆಶಯವಾಗಿದೆ. ಮುಂದಿನ ದಿನಗಳಲ್ಲಿ ಈ ನಿಂಬೆಕಾಯಿಪುರದ ಸರ್ವೆ ನಂಬರ್ 53/1, 53/2, 56/1 ಈ ಸರ್ವೆ ನಂಬರ್ಗಳಿಗೆ ಸಂಬಂಧಿಸಿದಂತ ಆ 8 ಎಕರೆಯ ವಿವಾದಿತ ಜಮೀನುಗಳಿಗೆ ಸಂಬಂಧಿಸಿದಂತ ಇನ್ನಷ್ಟು ವಿವರಣೆಗಳನ್ನ ನಿಮ್ಮ ಬ್ಲೂಮ್ ಟಿವಿಯು ಪ್ರಸ್ತುತಪಡಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.